ಸರ್, ಈಗ ಬಸ್ ಚಾರ್ಜ್ ಎಲ್ಲ ಜಾಸ್ತಿ ಮಾಡಿದ್ದಾರೆ, ಏನ್ ಅನ್ಸುತ್ತೆ ಸರ್?
ಬರೀ ಹೆಂಗಸ್ರು ಮಾತ್ರ ಫ್ರೀ ಮಾಡಿದ್ಮೇಲೆ ಗಂಡಸರು ನಾವೇನ್ ಮಾಡಿದೀವಿ?
ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋ ಗಂಡಸು ಈ ಊರಲ್ಲಿ ಯಾರು ಇಲ್ವಾ?
ಈಗ ನಾವು ಓಟ್ ಹಾಕಿಲ್ವಾ ಅವ್ರಿಗೆ? ಓಟ್ ಹಾಕಿಲ್ವಾ? ಗಂಡಸರು ಯಾರು ಓಟೇ ಹಾಕಿಲ್ವಾ ಅವ್ರಿಗೆ?
ಕೆಲವನ್ನ ಕೇಳಬಾರ್ದು, ಕೆಲವನ್ನ ಹೇಳಬಾರ್ದು.
ಈಗ ಹೆಂಗಸರಿಗೆ ಫ್ರೀ ಮಾಡಿದ್ರು, ಫ್ರೀಯಾಗಿ ಓಡಾಡ್ತಿದ್ದಾರೆ KSRTC.
ನಾವೇನ್ ಮಾಡಿದೀವಿ?
ಗಂಡಸರುಗಳಿಗೆ ಮತ್ತೆ ಈಗ ದರ ಏರಿಕೆ ಮಾಡಿದ್ದಾರೆ, ಇದು ಗಂಡಸರಿಗೆ ಹೊಡೆತ ಬೀಳ್ತಾ ಅನ್ನೋದು.
90 ರೂಪಾಯಿ ಇರೋದು ಒಂದು ಕ್ವಾರ್ಟ್ರು 180, 200 ರೂಪಾಯಿ, 130 ರೂಪಾಯಿ ಮಾಡಿದ್ರೆ ಎಲ್ಲಿಂದ ಕೊಡೋದ?
ನಾವೇನ್ ತಪ್ಪು ಮಾಡಿದ್ದೋ ಮೇಡಮ್? ನಾವು ಕುಡುಕ್ರೇನ್ ತಪ್ಪು ಮಾಡಿದ್ದೋ?
ಒಂದ್ ಬಿಯರ್ 100 ರೂಪಾಯಿ ಇದ್ದಿದ್ದು 150, 180 ಮಾಡಿದ್ರೆ ಏನ್ ಮಾಡೋದು ಹೇಳಿ? ಹೋದ ವರ್ಷ 10 ರೂಪಾಯಿ ಕಮ್ಮಿ ಇದ್ದಿದ್ದು ಈ ವರ್ಷ 10 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಈಗ ಅವ್ರು ಮಾಡಿದ್ಮೇಲೆ ಅವರು 50% ಮಾಡ್ಬೇಕಾಯ್ತು, ನಮಗೂ 50% ಮಾಡ್ಬೇಕಾಯ್ತು. ಈಗ ಏನು ಚಾರ್ಜ್ ತಗೋತಾರೆ? ಅವ್ರಿಗೆ ಲೇಡೀಸ್ಗೂ ಅರ್ಧ ಪರ್ಸೆಂಟ್ ಕೊಡ್ಬೇಕಾಯ್ತು, ನಮಗೂ ಅರ್ಧ ಪರ್ಸೆಂಟ್ ಕೊಡ್ಬೇಕಾಯ್ತು.
ಇವನು ಯಾವ ಊರು ಇನ್ಫ್ಲೂಯೆನ್ಸರ್ ಇವನು?
ಅವ್ರೊಬ್ರಿಗೆ ಮಾಡಿದ್ರೆ ನಾವೇನು ಓಟ್ ಹಾಕಿ ಇಲ್ವಾ? ಕಾಂಗ್ರೆಸ್ ಓಟ್ ಹಾಕಿ ಇಲ್ವಾ ನಾವು? ಹಾಂ, ಅವ್ರೊಬ್ರಿಗೆ ಮಾಡಿದ್ರೆ ನಾವೆಲ್ಲ ಹೋಗೋದು?
ಒಂದ್ ಛತ್ರಿ ನನ್ ಮಗ ಕಣಣ್ಣ.
ಆಮ್ಯಾಕೆ ಎಲ್ಲ ಲೇಡೀಸೇ ಇರ್ತಾರೆ ಬರೀ, ನಾವೆಲ್ಲ ಹೋಗಿ ನಿಂತ್ಕೊ ಹೋಗೋದ? ನಾವು ಕಾಸು ಕೊಟ್ಬಿಟ್ರೆ ನಿಂತ್ಕೊ ಹೋಗ್ಬೇಕು ಅಂತ ಗೋಳು ಯಾಕೆ? ಅವರೇ ನಿಂತ್ಕೊಳ್ಳಿ ಬಿಡಿ, ನಾವೇ ಕಾಸು ಕೊಟ್ಟಿರೋಲ್ಲ ಕುಣಿಸ್ಲಿ ಬೇಕಾರೆ ಸೀಟ್ ಮೇಲೆ.
ನಾವೇನಾರ ಮಾಡ್ಕಂತೀವ ಕಣ, ನಿನ್ಗೆ ಯಾಕ ಅವೆಲ್ಲ? ನೀನ್ ತಂದ್ ಕೊಡ್ತೀಯ?
ಹಾಂ, ಬೆಳಗ್ಗೆ ಬಂದಾಗ 8 ಗಂಟೆಲಿ ಹೋಗಿ ನಿಂತಿದ್ದದ್ದು ಬನ್ನೂರಿಂದ ಮೈಸೂರಿಗೆ ಬಂದಾಗ 9, 10 ಗಂಟೆ, 11 ಗಂಟೆ ಆಗೈತೆ.
ಪಾಪ ಚಿಕ್ಕಪ್ಪ.
28 ರೂಪಾಯಿ ತಗೊಂಡವ್ರೆ.
ಬನ್ನೂರಿಂದ ಇಲ್ಲಿಗೆ.
ಹಾಂ, 30 ರೂಪಾಯಿ ಟಿಕೆಟ್ ಹಾಕೋರು 2 ರೂಪಾಯಿ ಕೇಳ್ತೀಯ ಹೋಗ ಮರೆ ಅಂತ ಅಂತಾರೆ. 2 ರೂಪಾಯಿನೇ ಕೇಳ್ತೀಯಲ್ಲ ಮರೆ ನೀನು ಅಂತಾರೆ. 2 ರೂಪಾಯಿ ಚಿಲ್ಲರೆ ಕೇಳಿದ್ರೆ ಏನಪ್ಪ ನಿಂಗೆ ನಾಚಿಕೆ ಇಲ್ಲಪ್ಪ 2 ರೂಪಾಯಿ ಕೇಳ್ತಾರೆ ಅಂತಾರೆ. 2 ರೂಪಾಯಿ ಸಂಪಾದನೆ ಮಾಡೋದು ಭಾಳ ಕಷ್ಟ ಐತೆ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿ.
ಟಿಕೆಟ್ ಕೊಟ್ರು ನಿಂತ್ಕೊಕ್ ಕುಂತಿದೆ, ಬರೀ ಲೇಡೀಸೇ ಕುಂತಿದ್ರು ಸೀಟಲ್ಲೆಲ್ಲ. ಯಾರು ಒಬ್ರು ಸೀಟ್ ಕೊಳ್ಳಿಲ್ಲ ಒಂದು ಸೀಟು. ನಮ್ ಕಾಸು ಕೊಟ್ಬಿಟ್ಟು ನಾವು ನಿಂತ್ಕೋಬೇಕು, ಫ್ರೀ ಮಾಡಿರೋರು ಕುತ್ಕೋಬೇಕಾ? ಯಾವ ಥರ ಕಾನೂನು?
ಪ್ರಪಂಚನೇ ಹಂಗಪ್ಪ, ಇಲ್ಲಿ ಗಂಡಸರು ನ್ಯಾಯ ಕೇಳಕ್ ಹೋಗ್ಬಾರ್ದು.
ಭಾಳ ತೊಂದರೆ ಸರ್, ನೀವ್ ಏನಾರ ಹೇಳಿ. ಅವ್ರು ಮಾಡಿರೋದೇ ತಪ್ಪು ಫಸ್ಟ್ ಆಫ್ ಆಲ್ ಆಗಿ. ಅದು ಅವ್ರ ಇಷ್ಟಕ್ಕೆ ಬರ್ಕ ಅವ್ರು ಓಟ್ ಹಾಕೋಕ್ಕೋಸ್ಕರ ಅವ್ರು ಏನೋ ಇಷ್ಟ ಬಂದಂಗೆ ಮಾಡ್ಕಂದ್ರೆ ಅವ್ರ ಕೆಲಸ ಆಗಂಟ ಒಂದ್ ಸ್ವಲ್ಪ ಮಾತ್ರ ಅವ್ರದ್ದು ವ್ಯವಹಾರ. ಅವ್ರ ಕೆಲಸ ಆದ್ಮೇಲೆ ಅವ್ರ ಇಷ್ಟ ಬಂದ ಕೆಲಸ ಬರ ಅವ್ರಿಗೆ ಓಟ್ ಬೀಳೋ ಗಂಟ ಆಫರ್ ಅವ್ರು ಮಾಡ್ಕೋತಾರೆ. ಅವ್ರ ಓಟ್ ಎಲ್ಲ ಬಿದ್ಮೇಲೆ ಅವ್ರು ಗೆದ್ಮೇಲೆ ಏನ್ ಮಾಡ್ತಾರೆ ಅವರು?
ಈ ದೇಶದ ರಾಜಕಾರಣಿಗಳು ನಮ್ಮ ಅಧೀನದಲ್ಲಿಲ್ಲ ಓಟ್ ಹಾಕಿಸ್ಕೊಂಡ ಮೇಲೆ.
ಎಲ್ಲ 5 ಕೆಜಿ ಅಕ್ಕಿ ಕೊಡ್ತಾರೆ, 5 ಕೆಜಿ ತಗ ಅಕ್ಕಿ ತಗ ನಾವ್ ಎಲ್ಲಿಗೆ ಹೋಗೋದ? ಒಬ್ಬ ವ್ಯಕ್ತಿ ಸರಿಯಾಗಿ ಉಂಡ್ರೆ 3 ದಿನ 5 ಕೆಜಿ ಅಕ್ಕಿ ಬರಲ್ಲ. 5 ಕೆಜಿ ಅಕ್ಕಿ ತಗ ಏನ್ ಮಾಡೋದ? ಮೊದಲು ಸಕ್ಕರೆ, ರಾಗಿ, ಗೋಧಿ ಎಲ್ಲ ಕೊಡ್ತಿದ್ರು, ಏನು ಇಲ್ಲ ಬರೀ ಈಗ 5 ಕೆಜಿ ಅಕ್ಕಿ, 5 ಕೆಜಿ ರಾಗಿ ತಗ ಏನ್ ಮಾಡ್ದ? ಒಬ್ಬ ಮನುಷ್ಯ ಏನ್ ಜೀವನ ಮಾಡ್ದ? ಒಂದ್ ತಿಂಗಳು ಗಂಟೆ ಬರ್ತದ 5 ಕೆಜಿ?
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಸರ್, ಧರ್ಮಸ್ಥಳದಲ್ಲಿ ಮೊದಲು ತಟ್ಟೆಲಿ ಊಟ ಮಾಡಕ್ ಬಹಳ ಫೇಮಸ್ ಆಗಿತ್ತು. ಇವತ್ತು ಎಲ್ಲ ಕೊಡ್ತವ್ರೆ. ಯಾರ ಕಾರಣ? ಇವರೇ ಕಾರಣ.
ನನ್ ಮೇಲೆ ಆಣೆ ಇಟ್ಟು, ನನ್ ಮೇಲೆ ಆಣೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.